ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ಆದರೆ ಬ್ರಹ್ಮರಂಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಹಾಸ್ಪಿಟಲ್ ಕರ್ಕೊಂಬಂದಿದ್ದೆ. ಹಾಸ್ಪಿಟಲ್ ಕರ್ಕೊಂಬಂದಾದ್ಮೇಲೆ ಹುಷಾರಿಲ್ಲ ಅಂತೀರಾ, ಏನು ಐಸ್ ಕ್ರೀಮ್ ಕೊಡಿಸ್ಬಿಟ್ಟಿರ ಅಂತ ಕೇಳ್ಬೋದು. ಅದು ಐಸ್ ಕ್ರೀಮ್ ಅಲ್ಲ, ಕೇಕ್ ಫುಡ್ಡಿಂಗ್ ಅಂತ ಬರುತ್ತಲ್ವ ಅದು. ಅವಳು ತಿನ್ನಬೇಕಂತ ಆಸೆ ಪಡ್ತಾಯಿದ್ಲು, ಹಾಗಾಗಿ ಅದನ್ನು ಕೊಡಿಸ್ದೆ. ಅಲ್ಲಿ ಬೇಕ್ರಿ ಇತ್ತು, ಅಂದರೆ ಮಕ್ಕಳ ಹಾಸ್ಪಿಟ್ಲಿಂದ ಸ್ವಲ್ಪ ಮುಂದೆ ಬರ್ತಾ ಬೇಕ್ರಿ ಇತ್ತು, ಅಲ್ಲಿ ಕರ್ಕೊಂಡೋಗಿದ್ದೆ. ಏನಾದ್ರು ತಿಂತಾಳೇನೋ, ಯಾಕಂದರೆ ಏನೂ ತಿಂತಾನೇ ಇರಲಿಲ್ಲ, ಸುಮ್ಮನೆ ವಾಮಿಟ್ ಮಾಡ್ತಾಯಿದ್ಲು. ಬ್ರಹ್ಮರಂಗೆ ಫುಲ್ ಹುಷಾರಿಲ್ಲ, ಹಾಗಾಗಿ ನಾನು ವೀಡಿಯೋಸ್ನೂ ಕೂಡ ನಾನು ಸರಿಯಾಗಿ ಮಾಡ್ತಾಯಿಲ್ಲ. ಹಾಗಾಗಿ ಶಾರ್ಟ್ ವೀಡಿಯೋಸ್ನೇ ಜಾಸ್ತಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈಗ ಅಮ್ಮ ಬ್ರಹ್ಮರಂಗೆ ಸ್ವಲ್ಪ ಗಂಧ ತೇದು ಹಚ್ಚಿದ್ರು. ಇವಾಗ ಅದಕ್ಕೆ ಲೋಬನ್ ದೊಗೆ ಕೊಡ್ತಾ ಇದ್ದಾರೆ. ಇದನ್ನು ಮಂಗ್ಬಾವ್ ಅಂತ ಹೇಳ್ತೀವಿ. ನಮ್ಮ ಕಡೆ ಎಲ್ಲ ಇದನ್ನು ದೇವರು ಅಂತ ಹೇಳ್ತೀವಿ. ಇವ್ರನ್ನ ದೇವ್ರ ಸಮಾನವಾಗಿ ಕೂಡ ನೋಡ್ತಾರೆ. ಅದಕ್ಕೋಸ್ಕರ ಇವಾಗ ಲೋಬನ್ ಕೂಡ ಕೊಡ್ತಾಯಿದ್ದೀವಿ. ಈ ರೀತಿ ಕೊಡೋದ್ರಿಂದ ಅಮ್ಮ ಅನ್ನೋದು ಬೇಗ ಇಳ್ದೋಗುತ್ತೆ. ನಾನು ಚಿಕ್ಕವಳಿದ್ದಾಗ ಈ ರೀತಿ ನನಗೂ ಒಂದು ಸಲ ಆಗಿತ್ತು. ಆವಾಗ ಸಿಕ್ಸ್ತೇನೋ ಫಿಫ್ತ್ ಇದ್ದೆ. ಆ ಟೈಮಲ್ಲಿ ನಾನು ಸ್ಕೂಲಿಗೆ ಹೋಗಿದ್ದೀನಿ. ಫುಲ್ಲು ನನಗೆ ಗಲ್ಲ ಫುಲ್ ನೋಯ್ತಾ ಇದೆ, ಬಾಯಿ ಓಪನ್ <laughs> ಮಾಡೋಕ್ಕಾಗ್ತಾಯಿಲ್ಲ. ಅದಾದಮೇಲೆ ಮನೆಗೆ ಕಳಿಸ್ಬಿಟ್ರು ಅವರು ಟೀಚರ್ ಅವರು, ಹೋಗ್ಬಿಡಮ್ಮ ಮನೆಗೆ ಅಂತಂದು. ಮನೆಗೆ ಬಂದಮೇಲೆ ಅಮ್ಮ ಇರಲಿಲ್ಲ, ಅಮ್ಮ ಕೆಲ್ಸಕ್ಕೆ ಹೋಗ್ತಾಯಿದ್ರಲ್ಲ, ಮನೇಲಿ ಒಬ್ಬಳೇ ಇದ್ದೆ. ಅಮ್ಮ ರಾತ್ರಿ 7:30 ಹಂಗೆ ಬಂದರು. ನಾನು ಸುಮ್ಮನೆ ಒಬ್ಬಳೇ ಇದ್ದೀನಿ, ಅಳ್ತಾ ಇದ್ದೀನಿ ನಾನು. ಅದಾದಮೇಲೆ ಅಮ್ಮ 7:30ಗೆ ಬಂದರು, ನೋಡಿಬಿಟ್ಟು ಆಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಇಂಜೆಕ್ಷನ್ ಮಾಡಿಸಿ ಮತ್ತು ಮನೆಗೆ ಕರ್ಕೊಂಬಂದು ಅದನ್ನೆಲ್ಲ ಗಂಧ ತೇದು ಹಚ್ಚಿ ಈ ರೀತಿ ಲೋಬಂದೋಗೆ ಕೊಡ್ತಾಯಿದ್ರು. ಅದಾದಮೇಲೆ ದೇವಸ್ಥಾನಕ್ಕೆಲ್ಲ ಕರ್ಕೊಂಡೋಗಿ ಬಂದರು. ಈ ರೀತಿ ನನಗೂ ಕೂಡ ಆಗಿತ್ತು. ಅಂದರೆ ಒನ್ ಟೈಮ್ ಏನೋ ನನಗಾಗಿದ್ದಷ್ಟೆ. ಅದಾದಮೇಲೆ ಇವಾಗ ನನ್ನ ಮಗಳಿಗೆ, ಅವಳಿಗೆ ಆ ಪೇನ್ ಇರೋದ್ರಿಂದ ಜ್ವರ ಅನ್ನೋದು ತುಂಬ ಇದೆ. ಎಷ್ಟು ಜ್ವರ ಇದೆ ಅಂದರೆ ಆ ಜ್ವರದ್ದು ಇದಕ್ಕೇ ವಾಮಿಂಟ್ ಅಂದರೆ ವಾಮಿಂಟ್ ಮಾಡ್ತಾ ಇದ್ದಾಳೆ. ಅವಳು ಏನೂ ಕೂಡ ತಿನ್ನೋದಕ್ಕಾಗ್ತಾಯಿಲ್ಲ. ಅವಳಿಗೆ ಹಸಿವಾಗ್ತಾಯಿದೆ, ಆದರೆ ಏನು ತಿನ್ನೋದಕ್ಕೂ ಕೂಡ ವಾಮಿಂಟ್ ಆಗ್ತಾಯಿದೆ. ಹಾಗಾಗಿ ಮತ್ತು ಬರೀ ನೀರು ಕುಡಿತಾ ಇದ್ದಾಳೆ ಹಸಿವಿಗೆ. ಆ ನೀರು ಕುಡಿದ್ರೂ ಕೂಡ ನೀರು ಕೂಡ ಅವಳಿಗೆ ದಕ್ತಾಯಿಲ್ಲ, ಫುಲ್ ವಾಮಿಂಟ್ ವಾಮಿಂಟ್ ಮಾಡ್ತಾಯಿದ್ಲು. ಅದಕ್ಕೆ ಇವತ್ತು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದೆ. ಕರ್ಕೊಂಡೋಗಿ ಬಂದಾದಮೇಲೆ ಇದು ಸಂಜೆ ವೀಡಿಯೋ. ಸಂಜೆ ಅಮ್ಮ ಲೋಬಾನ ಹಾಕ್ತಾಯಿದ್ದಾರೆ ಅವಳಿಗೆ. ಅಲ್ಲಿ ಹಾಸ್ಪಿಟಲಲ್ಲಿ ಕೂಡ ಹಾಗೆ ಅಂದರು, ಇಲ್ಲಮ್ಮ ಮಂಗ್ಬಾವ್ ಆಗ್ತಾಯಿದೆ ಅಂತ ಹೇಳಿದರು. ಅದಕ್ಕೆ ಒಂದು ಶಿರಪ್ ಆ ಥರ ಎಲ್ಲ ಇರೋದನ್ನೆಲ್ಲ ಕೊಟ್ಟರು. ಆದರೂ ಕೂಡ ಮನೇಲಿ ಏನಿದೆ ಅದು ನಾವು ಮಾಡಲೇಬೇಕಲ್ವ, ಅದಕ್ಕೋಸ್ಕರ. ಅದಾದಮೇಲೆ ಇಲ್ಲಿ ಅಮ್ಮ ಹಂಚಿನೊಳಗಡೆ ಹಾಕಿ ಕೊಡ್ತಾಯಿದ್ರು. ಅದು ಫುಲ್ ಕಾದ್ಬಿಟ್ಟಿದೆ, ಬರ್ತಾನೆ ಇಲ್ಲ ಈ ಕೈಯಲ್ಲಿ ಹಿಡ್ಕೊಳೋದಕ್ಕೆ. ಅದಕ್ಕೋಸ್ಕರ ಈ ನಾನ್ ಸ್ಟಿಕ್ಕಿಂದ ಇತ್ತಲ್ಲ, ಇದನ್ನು ಹೆಂಗಿದ್ರು ಯೂಸ್ ಮಾಡ್ತಾ ಇರಲಿಲ್ಲ, ಏನಕ್ಕೋ ಹಾಗೆ ಬಿಟ್ಬಿಟ್ಟಿದ್ದೆ ನಾನು. ಯೂಸ್ ಮಾಡೋಕ್ಕಂತಲೂ <laughs> ಬರ್ತಾಯಿರಲಿಲ್ಲ ಮನಸ್ಸಿಗೆ. ಹಾಗಾಗಿ ಇವಾಗ ಬ್ರಹ್ಮರಂಗೆ ಅದರಲ್ಲೇ ಲೋಬನ ಕೊಡ್ತಾಯಿದ್ದೀವಿ. ಕಬ್ಬಿಣದ್ದಿತ್ತು, ಕಬ್ಬಿಣದ್ದು ಅದು ಮುರಿದೋಯ್ತು, ತುಂಬ ದಿನ ಆಯಿತು ಮುರಿದೋಗಿ. ಅದು ಮಾರ್ಕೆಟಿಗೆ ಹೋಗ್ತೀವಿ, ನೆನಪೇ ಆಗೋದಿಲ್ಲ, ಮರ್ತು ಮರ್ತು ಬರ್ತಾಯಿದ್ದೀವಿ.
ಹಾಗಾಗಿ ಈಗ ಇನ್ನೊಂದು ಸಲ ಏನಾದರೂ ಮಾರ್ಕೆಟಿಗೆ ಹೋದಾಗ ತರಬೇಕು. ಇವಾಗ ಸದ್ಯಕ್ಕೆ ಇದೇ ಬೆಸ್ಟ್ ಅಂತ ಅಂದ್ಕೊಂಡು ಇದನ್ನೇ ಕೊಟ್ಟಿದ್ದೀನಿ. ಯಾಕಂದರೆ ಇಟ್ಕೊಳೋದು ಕೂಡ ಇದೆಯಲ್ಲ, ಅಲ್ಲಿ ಇಟ್ಕೊಂಡ್ರೆ ಅಷ್ಟೊಂದು ಉರಿ ಕಾಣಲ್ಲ, ಕೈ ಸುಡಲ್ಲ. ಅದಕ್ಕೋಸ್ಕರ ಅದರೊಳಗಡೆ ಕೊಟ್ಟಿದ್ದೀನಿ. ಅಮ್ಮ ಲೋಬನ ಹೊಗೆ ಕೊಡ್ತಾ ಇದ್ದಾರೆ. ಅವಳು ಬೇಡ ನಂಗೆ ಸಾಕು ಸಾಕು ಅಂತ ಹೇಳ್ತಾ ಇದ್ದಾಳೆ. ಇಲ್ಲಮ್ಮ, ನಾನು ನಿಧಾನಕ್ಕೆ ಕೊಡ್ತೀನಿ, ಸುಮ್ಮನಿರು, ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ಪೂಸಿ ಹೊಡೆದು ಕೊಡಿಸ್ತಾ ಇದ್ದಾರೆ. ಈ ರೀತಿ ಬೆಳಗ್ಗೆ ಮತ್ತು ಸಂಜೆ 2 ಟೈಮ್ ಹಚ್ಚಬೇಕು. ಅದಾದಮೇಲೆ ಇನ್ನೂ ಒಂದು ಇದೆ, ಅದು ಗಿಡ, ತುಂಬೆ ಗಿಡ ಅಂತ ಹೇಳ್ತೀವಲ್ಲ, ತುಂಬೆ ಗಿಡ, ಅದನ್ನ ಹೂವು ತೊಗೊಂಬಂದ್ಬಿಟ್ಟು ಅದನ್ನು ಅರೆದು ಹಚ್ಚಿ ಅದಕ್ಕೆ ಲೋಬನ್ದೊಗೆ ಕೊಡ್ತಾರೆ. ಈ ರೀತಿ ನನಗೆ ಗೊತ್ತಿರೋ ಹಾಗೆ ಕೊಟ್ಟು ಇದು ಮಾಡ್ತೀವಿ. ಸೊ ಇವಳಿಗೂ ಕೂಡ ಅದೇ ರೀತಿ ಮಾಡ್ತಾಯಿದ್ದೀವಿ. ಅದರಲ್ಲಿ ಪುಡಿ ಲೋಬನದ ಹೊಗೆ ಕೊಟ್ಟರೆ ಬೆಸ್ಟ್ ಅಂತ ಅನ್ಬೋದು. ಯಾಕಂದರೆ ಬೇಗ ಇಳ್ದೋಗುತ್ತೆ. ಈ ರೀತಿ ನಾವು ಹೊಗೆ ಕೊಡೋದ್ರಿಂದ, ಲೋಬನ್ದ ಹೊಗೆ ಕೊಡೋದ್ರಿಂದ ಜಳ ಬಡಿಯುತ್ತಲ್ವ, ಹಾಗಾಗಿ ಸ್ವಲ್ಪ ಬೇಗ ಇಳ್ದೋಕತಿ. ಮತ್ತು ಬೆಳಗ್ಗೆ ಸಂಜೆ 2 ಟೈಮ್ ಕೂಡ ಕೊಡಲೇಬೇಕು. ಹಾಗೆ ಇದು ನೀವು ಏನು ಮೂಢನಂಬಿಕೆ ಅನ್ಕೋತೀರೋ ಅಥವಾ ಏನು ಅನ್ಕೋತೀರೋ ಗೊತ್ತಿಲ್ಲ, ನಮ್ಮ ಕಡೆ ಮಾತ್ರ ಇದನ್ನು ದೇವ್ರಂತಲೇ ಅನ್ಕೋತೀವಿ ನಾವು. ಮೂಢನಂಬಿಕೆ ಅಂತ ನಮ್ಗೆ ಎಲ್ಲೂ ಕೂಡ ಅನಿಸಿಲ್ಲ, ಅನ್ಸೋದು ಇಲ್ಲ, ನಾವು ಅದನ್ನ ನಂಬೋದು ಇಲ್ಲ. ಅದು ಮೂಢನಂಬಿಕೆ ಅಲ್ವೇ ಅಲ್ಲ. ನಾವು ಇದನ್ನು ಮಾಡಾದ್ಮೇಲೆ ಮತ್ತೆ ದೇವಸ್ಥಾನಕ್ಕೆಲ್ಲ ಕರ್ಕೊಂಡೋಗಿ ಬಂದು ನಮಸ್ಕಾರ ಮಾಡಿಸ್ಕೊಂಡು ಕರ್ಕೊಂಬಂದಾಗ ಅದು ಪೂರ್ತಿಯಾಗಿ ಇಳ್ದೋಗುತ್ತೆ ಅಮ್ಮ. ಮತ್ತು ಇವಳು ಹೇಳಬೇಕಾದ್ರೆ ತುಂಬ ಕಿರಿಕಿರಿ ಮಾಡ್ತಾಯಿದ್ಲು. ಸಖತ್ ಕಿರಿಕಿರಿ ಅಂದರೆ ಹೇಳೋದಕ್ಕಾಗಬಾರ್ದು, ಅಷ್ಟು ಕಿರಿಕಿರಿ ಮಾಡ್ತಾಯಿದ್ಲು. ಈ ಥರ ಯಾವಾಗ ಲೋಬನ ಹೊಗೆ ಕೊಟ್ವೋ, ಆಮೇಲೆ ಅವಳಿಗೆ ಯಾವಾಗ ನಾವು ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದ್ವೋ ಆವಾಗ ಅದು ಕಡಿಮೆ ಆಯಿತು. ಅಂದರೆ ಅವಳಿಗೆ ಕಾಲಿಗೆ ಬೀಳೋದಂದರೆ ಅವಳಲ್ಲಿ ದೇವ್ರು ಅನ್ನೋದು ಇರುತ್ತಲ್ವ, ಅದಕ್ಕೆ ನಮಸ್ಕಾರ ಮಾಡಿಕೊಂಡು ಅಮ್ಮ ಸಾಕಮ್ಮ ಶಾಂತಿಯಿಂದ ಹೋಗ್ಬಿಡು ಅಂತ ನಮಸ್ಕಾರ ಮಾಡ್ತೀವಿ. ಅವಳಿಗೆ ಬರ್ತಡೇ ಕೂಡ ಇದೆಯಲ್ಲ, ಜನವರಿ 30ಗೆ ಅವಳ ಬರ್ತಡೇ ಇದೆ. ಸೊ ಬರ್ತಡೇಗೆ ಅವಳಿಗೆ ಬಟ್ಟೆ ಅದೇನು ಕೂಡ ಇನ್ನೂ ಶಾಪಿಂಗ್ ಮಾಡಿಲ್ಲ. ಆದರೆ ಬರ್ತಾ ಅವಳಿಗೆ ಸ್ಲಿಪ್ಪರ್ ಬೇಕು ಅಂತ ಹೇಳಿ ತುಂಬ ಹಠ ಮಾಡ್ತಾಯಿದ್ಲು. ಹಾಗಾಗಿ ಸ್ಲಿಪ್ಪರ್ ಕೊಡಿಸ್ಕೊಂಡು ಕರ್ಕೊಂಬಂದೆ. ಅವಳೇ ಚಾಯ್ಸ್ ಮಾಡಿ ತೊಗೊಂಡಿರೋವಂಥದ್ದು. ಎಷ್ಟು ಅಂಗಡಿ ಹುಡುಕ್ಸಿದ್ದಾಳಂದರೆ ಒಂದು 3-4 ಅಂಗಡಿ ಹುಡುಕ್ಸಿದ್ದಾಳೆ. ಅಲ್ಲಿ ಹೋಗ್ಬಿಟ್ಟು ಇದು ಬೇಡ, ಇದು ಚೆನ್ನಾಗಿಲ್ಲ, ಇದು ಕಲರಿಂಗ್ ಇಲ್ಲ, ಅದು ಹಂಗಿದೆ ಹಿಂಗಿದೆ, ಈ ಡಿಸೈನ್ ಸರಿ ಇಲ್ಲ, ಇದು ಹಿಂಗಿರ್ಬೇಕಿತ್ತು ಹಂಗಿರ್ಬೇಕಿತ್ತು ಅಂತ ಹೇಳಿಬಿಟ್ಟು ತಲೆ ತಿಂತಾಯಿದ್ಲು ಅಂಗಡಿಯವ್ರಿಗೇನೆ. ಅವರಿಗಂತೂ ಸಾಕಾಗ್ಬಿಡ್ತು ಅಂಗಡಿಯವರು. ಕೊನೆಯಲ್ಲಿ ಒಂದು 3ನೇ ಅಂಗಡಿನೋ 4ನೇ ಅಂಗಡಿಗೆ ಹೋದ್ವಿ. ಅಲ್ಲಿ ಕೂಡ ಹಿಂಗೆ ಮಾಡ್ತಾಯಿದ್ಲು. ಅದಕ್ಕೆ ಅವರು ಅಮ್ಮ ಅವ್ಳನ್ನ ಬಿಟ್ಬಿಡು, ಅವಳು ಹೋಗಿ ಯಾವ್ದಾದ್ರು ತೊಗೊಂಬರಲಿ ಅಂತ ಹೇಳಿದರು. ಸರಿ ಆಯ್ತು ಅಂತ ಹೇಳಿ ಕೆಳಗಡೆ ಬಿಟ್ಟೆ. ಸರಿ ತಡಿ ನಾನು ಹೋಗಿ ನೋಡ್ಬಿಟ್ಟು ತೊಗೊಂಬರ್ತೀನಂತ ಹೇಳಿ ಹೋಗಿ ಅವಳೇ ಚಾಯ್ಸ್ ಮಾಡ್ಕೊಂಡು ತೊಗೊಂಬಂದ್ಲು. ಕರೆಕ್ಟ್ ಸೈಜು, ಕರೆಕ್ಟ್ ಅವಳಿಗೆ ಯಾವ ಥರ ಸೂಟ್ ಆಗುತ್ತೋ ಅದೇ ರೀತಿ ಇರೋದನ್ನೇ ಹುಡುಕಿ ತೊಗೊಂಬಂದ್ಲು. ಅದಾದಮೇಲೆ ತೊಗೊಂಬಂದ ತಕ್ಷಣ ಫುಲ್ ಖುಷಿ ಅವಳಿಗಂತ್ರೂ. ಅದಾದಮೇಲೆ ನಮ್ಮ ಮನೆಗೆ ಬಂದು ತೊಗೊಂಡು ಶಿಸ್ತು ಒಂದು ಅರ್ಧ ಕಿಲೋಮೀಟ್ರಷ್ಟು ಅವಳು ನಡೆಸ್ಕೊಂಡು ಕರ್ಕೊಂಬಂದು ತೊಗೊಂಬಂದ್ಲು. ಇದು ನೈಟ್ ಅವಳಿಗೆ ಸ್ವಲ್ಪ ಜ್ವರ ಕೂಡ ಬಂದಿತ್ತು ನೋಡಿ, ಇಲ್ಲಿ ಬಾವು ಹೆಂಗೆ ಬಂದಿದೆ, ಜ್ವರ ಬಂದಿತ್ತು. ಹಾಗಾಗಿ ತೊಡೆ ಮೇಲೆ ಹಾಕ್ಕೊಂಡೆ ಕೂತ್ಕೊಂಡಿದ್ದೀನಿ. ಕೆಳಗಡೆ ಹಾಕಿದರೆ ಸಾಕು ಎದ್ದು ಅಳೋದು ಹಂಗೆಲ್ಲ ಮಾಡ್ತಾಯಿದ್ದಾಳೆ. ಸ್ವಲ್ಪ ನೋವು ಇದೆಯಲ್ಲ ಹಾಗಾಗಿ ಅವಳನ್ನ ತೊಡೆ ಮೇಲೆ ಮಲಗಿಸ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಸ್ವಲ್ಪ ಲೈಟ್ ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಅದು ಫುಲ್ ಬಾತ್ಕೊಂಡ್ಬಿಟ್ಟಿದೆ ಅಂತ. ಫುಲ್ ಕತ್ತತ್ರ ತೆಗ್ಗು ಬರುತ್ತಲ್ವ ಆ ಪ್ಲೇಸು, ಅವಳಿಗೆ ಫುಲ್ ಏಕ ಇದೆ. ಮತ್ತು ಈ ಸೈಡು ಅಷ್ಟೆ, ಎರಡು ಕಡೆಯೂ ಕೂಡ ಹಾಗೆ ಇದೆ. ಜ್ವರ ಕೂಡ ಇದೆಯಲ್ಲ, ಟಾನಿಕ್ ಹಾಕಿದ್ದೀನಿ ಆದರೂ ಕೂಡ ಜ್ವರ ಅನ್ನೋದಿದೆ. ಮತ್ತು ವಾಮಿಟ್ ಕೂಡ ಮಾಡ್ತಾಯಿದ್ಲು, ಅದಕ್ಕೆ ಬಕೆಟ್ ಇಟ್ಕೊಂಡಿದ್ದೀನಿ. ಯಾಕಂದರೆ ಒಂದೇ ಸಲ ಎತ್ಕೊಂಡು ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ ಬಕೆಟ್ ಇಟ್ಕೊಂಡು ಅಲ್ಲೇ ಟಾನಿಕ್ ಕೂಡ ಇಟ್ಕೊಂಡಿದ್ದೀನಿ. ಇವಾಗ ಜಸ್ಟು ಸ್ವಲ್ಪ ಟಾನಿಕ್ ಹಾಕಿದೆ, ಆಮೇಲೆ ಬಿಸಿನೀರು ಕೂಡ ಇಟ್ಕೊಂಡಿದ್ದೀನಿ ನೋಡಿ, ಇಲ್ಲೇ ಬಾಟ್ಲಲ್ಲಿ ಹಾಕಿ ಬಿಸಿನೀರು ಇಟ್ಕೊಂಡಿದ್ದೀನಿ ಅವಳಿಗೆ ಬಾಯಿ ತೊಳ್ಸೋದಕ್ಕೆ. ಮತ್ತು ನೀರೇನಾದರೂ ಕೇಳಿದ್ರೆ ಕುಡಿಸೋಣ ಅಂತ ಹೇಳ್ಬಿಟ್ಟು ಎಲ್ಲ ನನ್ನ ಕೈಗೆ ಬೇಗ ಸಿಗೋ ಥರ ಎಲ್ಲ ಇಟ್ಕೊಂಡಿದ್ದೀನಿ. ಏನು ಮಾಡೋದು ಹೇಳಿ, ಈ ರೀತಿ ಆದಾಗ ಸ್ವಲ್ಪ ಬೇಜಾರಾಗುತ್ತೆ. ಹಾಗೆ ನನಗೂ ಕೂಡ ಬೇಜಾರಾಗ್ತಾಯಿತ್ತು, ನಿದ್ದೆ ಕೂಡ ಬರ್ತಾ ಇರಲಿಲ್ಲ. ಹಾಗಾಗಿ ಮತ್ತು ಅವಳನ್ನ ತೊಡೆ ಮೇಲೆ ಹಾಕ್ಕೊಂಡು ಕೂತ್ಕೊಂಡೆ. ಇದು ನೆಕ್ಸ್ಟ್ ಡೇ ವ್ಲಾಗು. ಭ್ರಮರ ಫುಲ್ಲು ಹಠ ಮಾಡ್ತಾಯಿದ್ಲು, ಸಖತ್ ಕಿರಿಕಿರಿ ಮಾಡ್ತಾಯಿದ್ಲು. ಸುಮ್ಮನಿರಮ್ಮ ಅಂದರೂ ಕೂಡ ಕೇಳ್ತಾ ಇರಲಿಲ್ಲ. ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ಅವಳು ಸರಿ ಹೋಗ್ತಾಳೆ ಅಂತ ಅಂದ್ಕೊಂಡು ನಾನು ಕೂಡ ಅವಳಿಗೆ ಇದು ಮಾಡ್ತಾಯಿದ್ದೀನಿ, ಬಟ್ ಅವಳು ಕೇಳ್ತಾನೇ ಇಲ್ಲ. ಅವಳಿಗೆ ಜ್ವರದ್ದು ಶಿರಪ್ಪು ಮತ್ತು ನೋವಿನ ಶಿರಪ್ ಎಲ್ಲ ಹಾಕಿದ್ದೀನಿ. ಸ್ವಲ್ಪ ಹೊತ್ತು ಮಲ್ಕೊಂಡ್ರೆ ಅವಳಿಗೆ ಎಲ್ಲ ನೋವು ಇಳಿಯುತ್ತೆ, ಸ್ವಲ್ಪ ಆರಾಮಾಗ್ತಾಳೆ ಅಂತ ಹೇಳಿಬಿಟ್ಟು ನಾನು ಮಲಗಿಸೋದಕ್ಕೆ ಎಷ್ಟು ಪ್ರಯತ್ನ ಪಡ್ತಾಯಿದ್ದೀನಿ. ಬಟ್ ಅವಳು ಮಲ್ಕೋತಾನೇ ಇಲ್ಲ, ತುಂಬ ಹಠ ಮಾಡ್ತಾಯಿದ್ದಾಳೆ. ಹೇಳ್ತಾ ಇದ್ದೀನಿ ಸುಮ್ಮನೆ ಮಲ್ಕೊಳ್ಳಮ್ಮ, ಇಲ್ಲಾಂದರೆ ನೋಡು ಹಾಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇದ್ದೀನಿ, ಬಟ್ ಕೇಳ್ತಾ ಇಲ್ಲ. ಮತ್ತು ಅವ್ರ ಮ್ಯಾಮ್ ಬಗ್ಗೆನೂ ಹೇಳ್ತಾ ಇದ್ದೀನಿ, ಅಂದರೆ ಇವಾಗ ಟ್ಯೂಷನ್ಗೆ ಹೋಗ್ತಿದ್ದಾಳಲ್ಲ ಅವ್ರ ಬಗ್ಗೆನೂ ಹೇಳ್ತಾ ಇದ್ದೀನಿ. ನಾನು ಫೋನ್ ಮಾಡಿ ಹೇಳ್ತೀನಿ ನೋಡು, ಇಲ್ಲ ವೀಡಿಯೋ ಕಾಲ್ ಮಾಡಿ ತೋರಿಸ್ತೀನಿ ನೋಡು, ನೀನು ತರಲೆ ಮಾಡೋದನ್ನು, ನೀನು ಮಾತು ಕೇಳದೆ ಇರೋದನ್ನು ಅಂತ ಹೇಳಿ ಹೇಳ್ತಾನೇ ಇದ್ದೀನಿ. ಆದರೂ ಕೂಡ ಅವಳು ಕೇಳ್ತಾ ಇಲ್ಲ. ಯಾಕಂದರೆ ಇವಾಗ ಅವಳಿಗೆ ಏನಾಗ್ತಿದೆ ಅಂತಲೂ ಕೂಡ ನನಗೆ ಗೊತ್ತಾಗ್ತಾ ಇಲ್ಲ, ಹಾಗೆ ಅವಳಿಗೆ ಏನಾಗ್ತಿದೆ ಅಂತ ಅವಳಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಆ ರೀತಿ ಫುಲ್ ಕಿರಿಕಿರಿ ಮಾಡ್ತಾಯಿದ್ದಾಳೆ. ಅದಾದಮೇಲೆ ಇಲ್ಲ ನಾನೊಬ್ಬಳೇ ಮಲ್ಕೋತೀನಿ ಬಿಡು ಅಂತ ಅಂದ್ಲು. ಸರಿ ಆಯ್ತಮ್ಮ, ಅದು ನೀನಾದರೂ ಮಲ್ಕೊ ಅಂತ ಅಂದ್ಬಿಟ್ಟು ಮತ್ತೆ ಅವಳಿಗೆ ಹಾಸಿಗೆ ಹಾಸಿ ಈ ರೀತಿ ಕೊಟ್ಟಿದ್ದೀನಿ ಮಲ್ಕೊ ಅಂತ ಹೇಳಿ. ಸಖತ್ ಟ್ರೈ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು ಮಲ್ಕೊಂಡ್ಲಿ ಅಂತ ಅಂದು. ಬಟ್ ಅವಳು ಆ ಕಡೆ ತಿರ್ಗೋದು ಈ ಕಡೆ ತಿರ್ಗೋದು ನಾಟಕ ಮಾಡೋದು ಹಿಂಗೆ ಮಾಡ್ತಾಯಿದ್ದಾಳೆ. ಏನೇನೋ ಕತೆ ಕಟ್ಟಿ ಏನೇನೋ ಹೇಳ್ತಾ ಇದ್ದೀನಿ, ಆದರೂ ಕೂಡ ಕೇಳ್ತಾ ಇಲ್ಲ. ಮತ್ತು ಅವ್ರ ಪಪ್ಪನಿಗೆ ಫೋನ್ ಮಾಡಿ ಕೊಟ್ಟೆ, ನಿಮ್ಮ ಮಗಳು ತುಂಬ ಹಠ ಮಾಡ್ತಾ ಇದ್ದಾಳೆ ಹೇಳು ಅಂತಂದು. ಅವರು ಕೂಡ ಫೋನಲ್ಲಿ ಹೇಳಿದರು, ಇಲ್ಲ ಬಿಡು, ಏನು ಮಾಡ್ತಿದ್ದೀಯಾ, ಯಾಕೆ ಇಷ್ಟು ತರಲೆ ಮಾಡ್ತಿದ್ದೀಯಾ, ಸುಮ್ಮನೆ ಮಲ್ಕೊಳಮ್ಮ, ಹಂಗೆಲ್ಲ ಮಾಡಬಾರ್ದು ಅಂತಂದೆಲ್ಲ ಹೇಳ್ತಾಯಿದ್ರು. ಈ ಥರ ಅಮ್ಮ ಬಂದಾಗಂತೂ ತುಂಬ ಕಿರಿಕಿರಿ ಮಕ್ಕಳು ಮಾತ್ರ.
ಎಷ್ಟು ಕಿರಿಕಿರಿ ಮಾಡ್ತಾರೆ ಅಂದರೆ ತುಂಬ ಕಿರಿಕಿರಿ ಮಾಡ್ತಾರೆ. ಮತ್ತು ಮನೇಲಿ ಏನಾದರೂ ನಾವು ಅಂಟು ಕುಂಟು ಮಾಡೋಂಗಿಲ್ಲ ಅಂದರೆ ಹೊರಗಡೆ ಹೋದಾಗ ನಾವು ಕಾಲು ಕೈ ತೊಳ್ಕೊಂಡಾಗ ಒಳಗೆ ಬರೋದು, ಮನೇಲಿ ಗಲೀಜು ಮಾಡೋದು, ಆ ರೀತಿ ಮಾಡಿದರೆ ಮಕ್ಳಿಗೆ ಜಾಸ್ತಿ ಕಿರಿಕಿರಿ ಮಾಡುತ್ತೆ ದೇವರು ಅಂತ ಹೇಳ್ತಾರೆ. ಹಾಗಾಗಿ ಆದಷ್ಟು ಮನೆಯನ್ನೆಲ್ಲ ನೀಟಾಗಿ ಇಟ್ಕೋತಾ ಇದ್ದೀನಿ. ಒಂದಿನಕ್ಕೆ 2 ಸಲ ನೆಲ ಅಂತೂ ಒರೆಸ್ತೀವಲ್ವ, ಅದೇ ರೀತಿ ಒರೆಸ್ಕೋತೀವಿ. ಆಮೇಲೆ ಹೊರಗಡೆ ಹೋಗಿ ಬರ್ಬೇಕಾದ್ರೆ ಹೊರಗಡೆನೇ ಅಂದರೆ ನೀರೆಲ್ಲ ಹೊರಗಡೆ ನಿಕ್ಕಿರ್ತೀವಿ, ಅಲ್ಲೇ ಕಾಲು ಕೈ ತೊಕ್ಕೊಂಡು ಒಳಗಡೆ ಬರ್ತೀವಿ. ಮತ್ತು ನೀರು ಕುಡಿಯೋದಕ್ಕೂ ಕೂಡ ಬಿಸಿನೀರು ಕಾಯಿಸಿದ್ದೀನಿ. ತಣ್ಣೀರು ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ಬಿಸಿನೀರೇ ಕಾಯಿಸಿದ್ದೀನಿ ಮಕ್ಕಳಿಗೂ ಮತ್ತು ನಮ್ಮ ಮನೆಯವ್ರಿಗೂ ಕೂಡ. ಅವ್ರಿಗೂ ಕೂಡ ಸ್ವಲ್ಪ ಹಲ್ಲು ನೋವು ಬಂದುಬಿಟ್ಟಿದೆ, ಹಾಗಾಗಿ ಅವ್ರಿಗೂ ತಣ್ಣನೆ ನೀರು ಕೊಡೋಂಗಿಲ್ಲ, ಅದಕ್ಕೆ ಅವ್ರಿಗೂ ಕೂಡ ಬಿಸಿನೀರನ್ನೇ ಕಾಯಿಸಿದ್ದೀನಿ. ಅಜಯ್ ಸ್ಕೂಲಿಂದ ಬಂದ. ಸ್ಕೂಲಿಂದ ಬಂದಾದಮೇಲೆ ಅವನು ಊಟ ಮಾಡ್ತಾ ಕೂತಿದ್ದಾನೆ. ಹಾಗೆ ಕೂತ್ಕೊಂಡ್ಬಿಟ್ಟಿದ್ದಾನೆ TV ನೋಡ್ಕೊತ. ಅದಕ್ಕೆ ಹಾಗೆ ಕೂತ್ಕೊಬಾರ್ದು, ಹೋಗು ಕೈ ತೊಳ್ಕೊಂಬಂದು ಊಟ ಮಾಡು ಅಂದಿದ್ದಕ್ಕೆ ಸರಿ ಆಯ್ತು ಅಂತ ಹೇಳ್ಬಿಟ್ಟು ಎದ್ದು ಹೋದ. ಇಲ್ಲಿ ಭ್ರಮರ ಇನ್ನೂ ಮಲ್ಕೊಂಡಿದ್ದಾಳೆ. ಇದು ಸಂಜೆ 4 ಗಂಟೆನೂ ಆಯಿತು, ಇನ್ನೂ ಕೂಡ ಮಲ್ಕೊಂಡಿದ್ದಾಳೆ. ಬೆಳಗ್ಗೆಯಿಂದನೂ ಕೂಡ ಅಜಯ್ನ ತುಂಬ ಕೇಳ್ತಾಯಿದ್ಲು, ಅಣ್ಣ ಬನ್ನ ಬನ್ನ ಯಾವಾಗ ಬರ್ತಾನೆ ಅಂತ ಹೇಳ್ಬಿಟ್ಟು ತುಂಬ ಕೇಳ್ತಾಯಿದ್ಲು. ಆದರೆ ಅವ್ನು ಬಂದಾಗ ಅವಳು ಮಲ್ಕೊಂಡಿದ್ದಾಳೆ. ಮತ್ತು ಇನ್ನೇನು ಅವಳು ಟ್ಯೂಷನ್ಗೆ ಹೋಗಿ ಬರೋವರೆಗೂ ಕೂಡ ಮಲ್ಕೊಂಡಿರ್ತಾಳೆ. ಇಲ್ಲಾಂದರೆ ಇವಾಗ ಅವ್ನು ಊಟ ಮಾಡಿದ ತಕ್ಷಣವೇ ಹೋಗ್ಬಿಡ್ತಾನೆ ಟ್ಯೂಷನಿಗೆ. ಮಧ್ಯಾಹ್ನ ಸರಿಯಾಗಿ ಊಟ ಮಾಡಿಲ್ಲ ಅವನು, ಅದಕ್ಕೋಸ್ಕರ ಮತ್ತೆ ಬಂದ ತಕ್ಷಣವೇ ಊಟ ಮಾಡಿಸ್ತಾ ಇದ್ದೀನಿ. ಇಲ್ಲ ಅವ್ನು ಬಂದಮೇಲೆ ಏನಾದ್ರು ಒಂದು ಸ್ವಲ್ಪ ಸ್ನ್ಯಾಕ್ಸ್ ಆದರೂ ಇಲ್ಲ ಏನಾದ್ರು ತಿನ್ಸಾಗಲಿ ಕಳಿಸ್ತೀನಿ ಟ್ಯೂಷನಿಗೆ. ಯಾಕಂದರೆ ರಾತ್ರಿ 7 ಗಂಟೆಗೆ ಬರ್ತಾನೆ ಅವನು. ಬಂದಮೇಲೆ ಕೂಡ ಬೇಗ ತಿನ್ನಲ್ಲ, ಮತ್ತು ಸುಮ್ಮನೆ ಹೊಟ್ಟೆ ಹಸ್ಕೊಂಡಿರ್ತಾನೆ, ಇನ್ನೂ ಸ್ವಲ್ಪ ವೀಕ್ ಆಗಿಬಿಡ್ತಾನಲ್ಲ ಅಂತ ಅಂದ್ಬಿಟ್ಟು ನಾನು ಬೈದಾಗಲಿ ಅಥವಾ ಎದುರಿಸಾಗಲಿ ನಾನು ಊಟ ಮಾಡಿಸ್ತೀನಿ. ನೀರು ಕೂಡ ಬೆಚ್ಚಗಿದೆ, ಮತ್ತು ಫುಲ್ಲು ಜಾಸ್ತಿ ಬಿಸಿದ್ರೂ ಕೂಡ ಕುಡಿಯಲ್ಲಲ್ಲ, ಹಾಗಾಗಿ ಬೆಚ್ಚಗಾಗೋವರೆಗೂ ಕೂಡ ಪ್ಲೇಟ್ ತೆಗ್ದಿದ್ದೆ ನೀರು ಕಾಯಿಸ್ಬಿಟ್ಟು. ಆಮೇಲೆ ಇದು ಭ್ರಮರಂಗೆ ಏನಂದರೆ ಇದನ್ನ ಕರಿಮಣಿ ಸರ ಹಾಕಿದ್ದೀವಿ. ಈಗ ಕರಿಮಣಿ ಸರ ಹಾಕ್ತೀರಾ ಅಂತ ಕೇಳ್ಬೋದು. ಹೌದು ಹಾಕ್ತೀವಿ, ಯಾಕಂದರೆ ಹುಷಾರಿಲ್ವಲ್ಲ ಅಮ್ಮ ಹಾಕಿದ ಮಂಗಭಾವ ಆದಾಗ ಮಾತ್ರ ಈ ಥರ ಹಾಕೋದು. ನಮ್ಮ ಕಡೆ ಎಲ್ಲ ಇದು ಇದ್ದೇ, ಅಂದರೆ ಇದನ್ನು ಮಾಡಲೇಬೇಕು, ಹಾಗಾಗಿ ನಾವು ಇದನ್ನು ಹಾಕ್ತೀವಿ, ಅದರಲ್ಲೇನು ತಪ್ಪಿಲ್ಲ, ಅದಕ್ಕೋಸ್ಕರ ಹಾಕಿದ್ದೀವಿ. ಆಮೇಲೆ ಇದು ನೆಕ್ಸ್ಟ್ ಡೇ ಒಂದು 3 ದಿನದ ವ್ಲಾಗ್ನ ನಾನು ಇದರಲ್ಲಿ ಸೇರಿಸಿ ಅಪ್ಲೋಡ್ ಮಾಡಿರೋದು. ಯಾಕಂದರೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋದಕ್ಕಾಗೇ ಇಲ್ಲ ನನಗೆ ಹೇಳ್ಬೇಕಂದ್ರೆ. ಒಂದು 3 ದಿನದವರೆಗೂ ಅವಳನ್ನ ನೋಡ್ಕೊಳ್ಳೋದೇ ಆಗಿತ್ತು. ಹಾಗಾಗಿ ಅಲ್ಲಲ್ಲಿ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ವೀಡಿಯೋಸ್ನ ನಾನು ರೆಕಾರ್ಡ್ ಮಾಡಿ ಇಟ್ಕೊಂಡು ಈ ವಿಡಿಯೋನ ಮಾಡಿರೋದು. ಮತ್ತು ಇದು ಸ್ವಲ್ಪ ಹೊತ್ತಾದಮೇಲೆ ಡ್ರೆಸ್ ಚೇಂಜ್ ಮಾಡಿಸ್ದೆ. ಸ್ವಲ್ಪ ಹಣ್ಣು ಏನಾದರೂ ತಿನ್ಸೋಣ ಅಂದ್ಬಿಟ್ಟು ಹಣ್ಣು ತಿನ್ನಿಸ್ತಾ ಇದ್ದೀನಿ, ಯಾಕಂದರೆ ಊಟ ಮಾಡೋಕ್ಕಾಗ್ತಾಯಿಲ್ಲ ಅವಳಿಗೆ, ಅದಕ್ಕೆ ಅವಳಿಗೆ ದಾಳಿಂಬ್ರೆ ಹಣ್ಣನ್ನು ತಿನ್ನಿಸ್ತಾ ಇದ್ದೀನಿ. ಇದು ನಾನು ಹೇಳ್ದ್ನಲ್ವ ಸೊಪ್ಪು, ಅದೇ ಸೊಪ್ಪನ್ನು ಅರೆದು ಇವಾಗ ಹಚ್ಚಿದ್ದೀವಿ. ಸೊ ಅದನ್ನು ಹಚ್ಚೋದ್ರಿಂದ ಬೇಗ ಅದು ನೋವೆಲ್ಲ ಹೋಗುತ್ತೆ. ಮತ್ತು ಇದ್ರೊಳಗಡೆ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ರುಬ್ಬಿ ಹಚ್ಚಬೇಕು, ಆವಾಗ ಗಲ್ಲಕ್ಕೆ ಕರೆಕ್ಟಾಗಿ ಹಿಡ್ಕೊಂಬಿಡುತ್ತೆ ಗ್ರಿಪ್. ಆವಾಗ ಏನಂದರೆ ಆ ಪೇನನ್ನೆಲ್ಲ ಅದು ಎಳ್ಕೊಂಬಿಡುತ್ತೆ, ಸ್ವಲ್ಪ ಕ್ಲಿಯರ್ ಆಗ್ತಾರೆ ಮಕ್ಕಳು ನೋವಿನಿಂದ ಅಂತಂದು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ keep watching my channel. Have a nice day, friends. Bye.